ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ English trainer Anil Kumar. English Ocean ಚಾನಲ್ಗೆ ಎಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಈ ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಮುಖಾಂತರ ನಿಮ್ಮ ಸೆಲ್ ಫೋನ್ಗೆ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am ready to teach you English. ಸ್ನೇಹಿತರೆ, ಈ ಚಾನಲ್ನಲ್ಲಿ ನಿಮಗೆ ನಾನು ಹಾಕೋ ವಿಡಿಯೋಸ್ ಎಲ್ಲ ವಿಡಿಯೋಗಳು ನಿಮಗೆ ಸರದಿ ಪ್ರಕಾರ ಇರುತ್ತೆ, ನಂಬರ್ ಇರುತ್ತೆ. ಸರದಿ ಪ್ರಕಾರದಲ್ಲಿ ನೀವು ವಿಡಿಯೋಗಳನ್ನು ನೋಡ್ತಾ ಹೋದರೆ ನಿಮಗೆ ಇಂಗ್ಲೀಷನ್ನು ಸುಲಭವಾಗಿ ಕಲಿಬಹುದು. ಓಕೆ, ಸೊ ಇಂಗ್ಲೀಷನ್ನು ಮಾತಾಡೋದಾಗಲಿ ಅಥವಾ ಇಂಗ್ಲೀಷನ್ನು ಓದೋದಾಗಲಿ ನೀವು ಸಿಂಪಲ್ ಆಗಿ ಸುಲಭವಾಗಿ ಕಲಿಬಹುದು. ನೀವು ಚಾನಲಲ್ಲಿ ವಿಡಿಯೋ ಒಂದಾದ ನಂತರ ಒಂದು ಬರೋದಿಲ್ಲ ಅಂತ ಅನ್ಕೊಂಡಿದ್ದೀರಾ. ಸೊ ನಾನು ಎಲ್ಲ ವಿಡಿಯೋಗೂ ನಿಮಗೆ ನಂಬರ್ ಹಾಕಿರ್ತೀನಿ. ಆ ನಂಬರ್ ಪ್ರಕಾರ ನೀವು ಹೋದರೆ ನೀವು ಸಿಂಪಲ್ ಆಗಿ ಇಂಗ್ಲೀಷನ್ನು ಕಲಿಬಹುದು. ಓಕೆ, ಸೊ ಈ ವಿಡಿಯೋಗೆ ಈಗಲೇ ಒಂದು ಲೈಕನ್ನು ಕೊಟ್ಬಿಡಿ. ಹಾಗೆ ನಿಮಗೆ ಏನಾದರೂ ಸಂದೇಹ ಇದ್ದರೆ ಕಮೆಂಟ್ ಸೆಕ್ಷನ್ ಕಮೆಂಟ್ ಮಾಡ್ಬೋದು. ದಯವಿಟ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಆದಷ್ಟು ಎಲ್ರಿಗೂ ಶೇರ್ ಮಾಡಿ. ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎಬಿಸಿಡಿ ಮಾತ್ರ ಗೊತ್ತು ಅಥವಾ ಎಬಿಸಿಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. They doing, ಅವರೇನ್ ಮಾಡ್ತಾ ಇದ್ದಾರೆ. What is he doing? What are he doing ಅಲ್ಲ, what is he doing? ಅವನು ಏನ್ ಮಾಡ್ತಾ ಇದ್ದಾನೆ, ರೈಟ್? ಹಾಗೆ what is she doing? ಅವಳೇನ್ ಮಾಡ್ತಾ ಇದ್ದಾಳೆ. What is it doing? ಅದೇನ್ ಮಾಡ್ತಾ ಇದೆ. ಓಕೆ, ಸೊ ಇದನ್ನ ಲಾಸ್ಟ್ ಕ್ಲಾಸ್ ಅಲ್ಲಿ ನೋಡಿದ್ವಿ. So will move on. Okay, ಗೊತ್ತಾಯ್ತಲ್ಲ ನಿಮಗೆ? ಮಾಡ್ತಾ ಇದ್ದೀನಿ, ಅಲ್ಲಿ ಸಿ ತಾ ಇದ್ದೀನಿ ಬಂದಾಗ I N G ಬರಲೇಬೇಕು. ಮಾಡ್ತಾ ಇದ್ದೀನಿ, ಹೋಗ್ತಾ ಇದ್ದೀನಿ. What are you doing? ನೀನ್ ಏನ್ ಮಾಡ್ತಾ ಇದೀಯಾ? I am I am you know I am reading, I am writing, I am watching T V. ಅದರಲ್ಲೆಲ್ಲ ನಿಮಗೆ I N G ಎಲ್ಲ ಆನ್ಸರ್ ಬರುತ್ತೆ. ಓಕೆ, ನಾವು let see, ಈಗ ಇದಾಯ್ತಲ್ವಾ? ನೆಕ್ಸ್ಟ್ let see, ಇದು past continuous tense. Past continuous past continuous ಅಂದ್ರೆ ಏನು? ನಾವು ಸ್ವಲ್ಪ ಹೊತ್ತು ಮುಂಚೆ ಅಥವಾ ಎಷ್ಟೋ ವರ್ಷಗಳ ಹಿಂದೆನೂ ಇರ್ಬೋದು, ಸ್ವಲ್ಪ ಹೊತ್ತು ಮುಂಚೆನೂ ಇರ್ಬೋದು, ಎಷ್ಟೋ ವರ್ಷಗಳ ಹಿಂದೆನೂ ಇರ್ಬೋದು, ಯಾವುದೇ ಒಂದು ಕ್ರಿಯೆಯನ್ನು ನಾವು ಕಂಟಿನ್ಯೂಸ್ ಆಗಿ ಮಾಡ್ತಾ ಇದ್ದಿದ್ರೆ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ನಾನು ಫಿಲ್ಮ್ ನೋಡ್ತಾ ಇದ್ದೆ. ಈಗ ಒಂದು ಐದು ನಿಮಿಷದ ಹಿಂದೆ ಐದು ನಿಮಿಷದ ಹಿಂದೆ ಒಂದು ಐದು ನಿಮಿಷಗಳವರೆಗೆ ನಾನು ಆ, ಆಟ ಆಡ್ತಾ ಇದ್ದೆ. ಸೊ ಆ ಟೈಮ್ ಪೀರಿಯಡ್ ಐದು ನಿಮಿಷದ ತನಕ, ಐದು ನಿಮಿಷಕ್ಕೆ ಎಷ್ಟು ಸೆಕೆಂಡ್ಗಳಿದ್ದಾವೆ ಅಲ್ಲ, ಮುನ್ನೂರು ಸೆಕೆಂಡ್ಸ್ ಇದೆ, ಅಷ್ಟು ಸಮಯ ನಾನು ಏನೋ ಮಾಡ್ತಾ ಇದ್ದೆ ಅಂತ ಹೇಳ್ಬೇಕಾದ್ರೆ you have to use, ಏನ್ ಮಾಡ್ಬೇಕು?
ಅವಾಗ ಏನ್ ಮಾಡ್ತೀವಿ ನಾವು? ಪಾಸ್ಟ್ ಕಂಟಿನ್ಯೂಸ್, ಕಂಟಿನ್ಯೂಸ್ ಆಗಿರ್ಬೇಕು. ಕಂಟಿನ್ಯೂಸ್ ಅಂದ್ರೇನೆ ತಾ, ತಾ, ರೈಟ್, ತಾ. ಓಕೆ, ಸೊ ತಾ ಇದೆ, ಇಲ್ಲಿ I N G ಇದೆ, ಕಂಟಿನ್ಯೂಸ್ ಆಗಿರೋದ್ರಿಂದ ತಾ ಇದ್ದೆ. ಓಕೆ, ತಾ ಇದ್ದೆ. So what was I doing? ನಾನೇನ್ ಮಾಡ್ತಾ ಇದ್ದೆ? ವಾಟ್, ಈಗ ನಾನು ಏನು ಮಾಡು, ಇದು ತಾ, ಮಾಡು ತಾ ಇದ್ದೆ. ಓಕೆ, ಸೊ ಇದು ಬಿ ವರ್ಬ್ಸ್ ಅಥವಾ ಆಕ್ಸಿಲರಿ ವರ್ಬ್ಸ್, ಬಿ ವರ್ಬ್ಸ್ ಇರುವುದು. ನೀನೇನ್ ಮಾಡ್ತಾ ಇದ್ದೆ, ಇರು ಇದೆಯಲ್ಲ ಅಲ್ಲಿ, ನೀನೇನ್ ಮಾಡ್ತಾ ಇದ್ದೆ, ನಾನೇನ್ ಮಾಡ್ತಾ ಇದ್ದೆ. What was I doing, what was I doing, ನಾನೇನ್ ಮಾಡ್ತಾ ಇದ್ದೆ. ಓಕೆ, ಹಾಗೆ ಇಲ್ಲಿ ವಾಸ್ ಬಂದಿರೋದ್ರಿಂದ ನಾನು he she it ನ ಫಸ್ಟ್ಗೆ ಹಾಕೊಂಡಿದ್ದೀನಿ. What was he doing, what was he doing, ಅವನೇನ್ ಮಾಡ್ತಾ ಇದ್ದ. ಹಾಗೆ what was she doing, ಅವಳು ಅವಳು ಏನು ಮಾಡುತ್ತಾ ಇದ್ದಳು. What was it doing, ಅದು ಏನು ಮಾಡುತ್ತಾ ಇತ್ತು. ಇತ್ತು, ಅದೇನ್ ಮಾಡ್ತಾ ಇತ್ತು, ಹಂಗೆ ಬರುತ್ತೆ ಅದು. ಓಕೆ, ಹಾಗೆ ನಾವು ನೀನು ನೀನು ಏನು ಮಾಡುತ್ತಾ ಇದ್ದೆ. What were what were you doing, ನೀನೇನ್ ಮಾಡ್ತಾ ಇದ್ದೆ. What was you ಅಲ್ಲ, ಸಿ what was ಎಲ್ಲ ಇತ್ತು ಮುಂಚೆ, ತುಂಬಾ ವರ್ಷಗಳ ಹಿಂದೆ ವಾಸ್ ಅಂತ ಬಳಸ್ತಾ ಇದ್ರು. ಬಟ್ ಇತ್ತೀಚೆಗೆ ಇತ್ತೀಚೆಗೆ ಅಂತಲ್ಲ, ಒಂದಷ್ಟು ವರ್ಷಗಳ, ನೂರು ವರ್ಷಗಳಿಂದ ಈಚೆಗೆ ವರ್ ಅಂತ ಮಾಡ್ಕೊಂಡಿದ್ದಾರೆ. ಮುಂಚೆ ಎಲ್ಲ ವಾಸೇ ಇದ್ದಿದ್ದು, ಭಾಷೆ ಚೇಂಜ್ ಆಗ್ತಾ ಇರುತ್ತೆ. Okay, so what were you doing ಹಿಂಗೆ ಹೇಳಬೇಕು, ಇದೇ ಸರಿ. What was ಅಲ್ಲ, what was ನೀವು ಹೇಳ್ತಿದ್ರೆ ಹೇಳಿದ್ರೆ ಅದು ಸರಿ ಅಲ್ಲ, ಈಗ ಈಗ ಅದು ಸರಿ ಅಲ್ಲ, ನೂರು ವರ್ಷಗಳ ಹಿಂದೆ ಸರಿ ಇತ್ತೇನೋ. Okay, so what were you doing, ನೀನೇನ್ ಮಾಡ್ತಾ ಇದ್ದೆ? What were you doing? ಅದಕ್ಕೆ ಆನ್ಸರ್ ಏನು? ಆನ್ಸರ್ ಬೇರೆ ಬೇರೆ ತರ ಇರುತ್ತೆ, ಪ್ರಶ್ನೆ ಒಂದೇ ತರ ಇರ್ಬೇಕಲ್ವಾ? ನೀನೇನ್ ಮಾಡ್ತಾ ಇದ್ದೆ? I was watching T V, ನಾನು ಟಿವಿ ನೋಡ್ತಾ ಇದ್ದೆ ಅಲ್ಲ. ಅಥವಾ I was playing, ನಾನು ಆಟ ಆಡ್ತಾ ಇದ್ದೆ. I was I was on the phone, I was calling someone, I was talking to someone, or you can say I was travelling, anything. I N G ಇರ್ಬೇಕಷ್ಟೇ ಅದರಲ್ಲಿ. ನಾವು ಸಿ what were we, ನಾವು what were we. ಇಲ್ಲಿ ನಮಗೆ ಚೇಂಜ್ ಆಗೋದು ನೋಡಿ, ಇಂಗ್ಲಿಷ್ ಅಲ್ಲಿ ನಿಮಗೆ ನಾಲ್ಕು ಸಬ್ಜೆಕ್ಟಿಗೂ ಈ ನಾಲ್ಕು ಸಬ್ಜೆಕ್ಟಿಗೆ ನಿಮಗೆ ಏನಿರುತ್ತೆ? ವಾಸೇ ಇರುತ್ತೆ. ಈ ನಾ ಮೂರು ಸಬ್ಜೆಕ್ಟಿಗೆ ನಿಮಗೆ ಏನಿರುತ್ತೆ?
ವರ್ ಇರುತ್ತೆ. ಓಕೆ, ಸೊ ಬಟ್ ಇಲ್ಲಿ ಕನ್ನಡದಲ್ಲಿ ನೋಡಿ, ತಾಯಿದ್ದೆ, ಇದ್ದ, ಇದ್ದಳು, ಇತ್ತು, ಇದ್ದೆ. ಹಾ, ಇದ್ದೆ ಮತ್ತೆ ಇದ್ದೆ ಮಾತ್ರ ಕಾಮ್ ಸೇಮ್ ಇದೆ. ಇದ್ವಿ, ಇದ್ರು, ಇದೆಲ್ಲ ಹೇಳ್ಬೇಕಾಗುತ್ತೆ ಕನ್ನಡದಲ್ಲಿ. ಇಂಗ್ಲಿಷಲ್ಲಿ ಅದ್ರ ಜಂಜಾಟ ಇಲ್ಲ. ಇಂಗ್ಲಿಷಲ್ಲಿ was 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 was, were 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 were. Got it? So ಇಲ್ಲಿ ನಾವು ನಾನು ಹೇಳಿದ್ನಲ್ಲ, it it ಅನ್ನೋದನ್ನ ಬೇರೆ ಏನಾದ್ರು, what was the cat doing, it, what was the dog doing. So ಅಲ್ಲಿ ಇಟ್ ಅನ್ನೋದು ಒಂದು ವಸ್ತು ಆಗಿರ್ಬೋದು, ಪ್ರಾಣಿ ಆಗಿರ್ಬೋದು, ಒಂದು ವಿಷಯ ಆಗಿರ್ಬೋದು. ಓಕೆ, ಸೊ ಇಲ್ಲಿ ಯು ಅಥವಾ ವಿ, they, ಇದರಲ್ಲಿ ನೀವು ವಿ, they ಅಂತ ತಗೊಂಡಾಗ, they they ತಗೊಂಡಾಗ ನೀವು what was ಅಥವಾ ಹಿ ಅಂತಿದೆ ನೋಡಿ, ಹೀಗೆ ಹೆಸರು ಹಾಕ್ಬೋದು. What was Kiran doing, what was Arun doing, what was Sushma doing, what was Kavita doing, ಹೆಸರು, ರೈಟ್? ಅಲ್ಲಿ ನೀವು ಶಿ, ಅಲ್ಲಿ ವಾಸ್ ಹಾಕ್ಬೇಕು. ಆಮೇಲೆ they, they ಅಂತ ಬರುತ್ತೆ. ದೇ ಅಂದ್ರೆ ಅವರು, ಅವರಿಬ್ರು ಏನ್ ಮಾಡ್ತಾ ಇದ್ರು. What was Kavita and Rekha doing ಅಂತ ಬರೋದಿಲ್ಲ. ಯಾಕೆ? ಅಲ್ಲಿ ನಾವು ದೇ ಅಂತ ತಗೊಂಡಾಗ ವರ್ ಹಾಕಬೇಕು. What was Kavita doing, but what were Kavita and Rekha doing. So ಅಲ್ಲಿ ಕವಿತಾ ಅಂಡ್ ರೇಖಾ ಅನ್ನೋದು ದೇ ಅಲ್ಲಿ ಬರುತ್ತೆ, ಅವರಲ್ಲಿ ಬರುತ್ತೆ. What were they doing, what were Kavita and Rekha doing, what were Mounesh and Sujan doing. ಅವ್ರು ಏನ್ ಮಾಡ್ತಾ ಇದ್ರು, ಅವರಿಬ್ರು ಏನ್ ಮಾಡ್ತಾ ಇದ್ರು, ಮೌನೇಶ್ ಮತ್ತೆ ಸುಜನ್ ಏನ್ ಮಾಡ್ತಾ ಇದ್ರು ಅಂತ ಕೇಳ್ತೀವಿ ಹೊರತು ಮೌನೇಶ್ ಮತ್ತೆ ಸುಜನ್ ಏನ್ ಮಾಡ್ತಾ ಇದ್ದ ಅಂತ ಕೇಳ್ತೀವ ಇಲ್ವಲ್ಲ? ಹಾಗೇನೆ, ರೈಟ್? ಸೊ ಇಲ್ಲಿ ತಾ ತಾ ಬಂದಿರೋದ್ರಿಂದ I N G, I N G ತಾ ಬಂತ I N G ಇಟ್ಕೊಳ್ಳೇಬೇಕು ನೀವು. ತಾ, ರೈಟ್? ಮಾಡ್ತಾ ಡೂಯಿಂಗ್, ಹೋಗ್ತಾ ಗೋಯಿಂಗ್, ಬರ್ತಾ coming. Okay, yeah, I hope you got it. ಅರ್ಥ ಆಯ್ತಲ್ಲ ಎಲ್ರಿಗೂ? ರೈಟ್, ನಾವು let see. ಈಗ ಇದರಲ್ಲಿ ವರ್ಬ್ಸ್ ತಗೊಳ್ಳೋದಾದ್ರೆ ನಾವು ಈಗ ಇದು ಗೊತ್ತಾಯ್ತಲ್ವಾ ನಿಮಗೆ ವರ್ಬ್ಸ್ ತಗೊಳ್ಳೋದಾದ್ರೆ? ಓಕೆ, ಅದಕ್ಕಿಂತ ಮುಂಚೆ let see future ನೋಡ್ಬಿಡೋಣ. ಓಕೆ, ಸೊ ಫ್ಯೂಚರ್ ಫ್ಯೂಚರ್ ಇಲ್ಲಿ ನೋಡಿ, ಇಲ್ಲಿ I N G ಇಲ್ಲ, ಅದೇನ್ ಬಂತ I N G? Why did it come? Future, let see, will ತಗೊಂಡು ವಿಲ್ ಹಾಕಿದಾಗ ಬೇಸ್ ವರ್ಬ್ಸ್ ಅಂದ್ರೆ ಬೇಸ್ ವರ್ಬ್ಸ್ ಅಂದ್ರೆ V one, V one, I N G ಯಾಕೆ ಬಂತಲ್ಲಿ?
Okay, ಈಗ ನೋಡಿ, ಈಗ ಇಲ್ಲಿ this is simple future. Okay, simple future. Simple future ಅಲ್ಲಿ ಏನಿದೆ? ಏನಿಲ್ಲ, ನೀವು ವಿಲ್ ಹಾಕ್ಬೇಕಷ್ಟೇ. Do, did, does ಏನು ಬರೋದಿಲ್ಲ ಸಿಂಪಲ್ ಫ್ಯೂಚರ್ ಅಲ್ಲಿ, ನೀವು ವಿಲ್ ಹಾಕ್ಬೇಕು. ಓಕೆ, ಸೊ will will ಯಾಕೆ ಹಾಕ್ತೀವಿ? ಯಾಕೆಂದ್ರೆ ಫ್ಯೂಚರ್ ಅಲ್ಲಿ, right? What will I do? What will I do? ನಾನೇನ್ ಮಾಡ್ತೀನಿ. What will you do? ನೀನೇನ್ ಮಾಡ್ತೀಯ? What will we do? ನಾವೇನ್ ಮಾಡ್ತೀವಿ? What will they do? ಅವ್ರೇನ್ ಮಾಡ್ತಾರೆ? What will he do? ಅವನೇನ್ ಮಾಡ್ತಾನೆ? What will she do? What will it do? ಎಲ್ಲದಕ್ಕೂ ನೀವು ವಿಲ್ ಹಾಕಬೇಕು. ಯಾವ್ದ್ರಲ್ಲಿ? ಸಿಂಪಲ್ ಫ್ಯೂಚರ್ ಅಲ್ಲಿ ಓನ್ಲಿ will. Okay, ಬೇರೆ ಏನು ಬರೋದಿಲ್ಲ, ವಿಲ್ಲೇ ಹಾಕ್ಬೇಕು. Do, does ಅದೆಲ್ಲ, ಡೂ ಯಾವುದು ಸಿಂಪಲ್ ಪ್ರೆಸೆಂಟ್ಗೆ, ಡಸ್ ಯಾವ್ದಕ್ಕೆ ಅದು ಸಿಂಪಲ್ ಪ್ರೆಸೆಂಟ್ಗೆ, ಹಿ ಶೀಟ್ಗೆ. ಆಮೇಲೆ ಆಮ್, is, R ಯಾವ್ದಕ್ಕೆ ಬರುತ್ತೆ ನಿಮಗೆ? ಪ್ರೆಸೆಂಟ್ ಕಂಟಿನ್ಯೂಸ್ ಬರುತ್ತೆ. ಆಮೇಲೆ ಡಿಡ್ ಯಾವ್ದು ಬರುತ್ತೆ? ಸಿಂಪಲ್ ಪಾಸ್ಟ್ ಬರುತ್ತೆ. ವಾಸ್, ವರ್ ಯಾವ್ದು ಬರುತ್ತೆ? ಪಾಸ್ಟ್ ಕಂಟಿನ್ಯೂಸ್ ಬರುತ್ತೆ. ಸೊ ಇದೆಲ್ಲ ಮೈಂಡಲ್ಲಿ ಇಟ್ಕೋಬೇಕು, ಮಾತಾಡ್ಬೇಕಾದ್ರೆ ಅದು ಮಿಸ್ಟೇಕ್ ಆಗ್ದಂಗೆ ನಾವೇ ಕರೆಕ್ಷನ್ ಮಾಡ್ಕೋಬೇಕು. ಓಕೆ, ಸೊ ಇಲ್ಲಿ ಇಲ್ಲಿಗೆ ನೀವು ಡಿಫ್ರೆನ್ಸ್ ನೋಡಿದೀರಾ. ಈಗ ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ? ಇದು simple present, simple present tense, ಇದು ಸಿಂಪಲ್ ಫ್ಯೂಚರ್. ಇದಕ್ಕೂ ಇದಕ್ಕೂ ಏನ್ ಡಿಫ್ರೆನ್ಸ್ ಇದೆ? ಇಲ್ಲಿ ವಿಲ್ ಇದೆ ಅಷ್ಟೇ, will change ಆಗಿದೆ, ಬೇರೆ ಏನಾದ್ರು ಚೇಂಜ್? ಇಲ್ಲಿ ನೋಡಿ, ಕನ್ನಡದಲ್ಲಿ ನಾನೇನು ಮಾಡ್ತೀನಿ, ನೀನೇನು ಮಾಡ್ತೀಯಾ, ಇಲ್ಲಿ what do you do, but ಇಲ್ಲಿ ವಿಲ್ ಬಂದಾಗ್ಲೂ ವಿಲ್ ಬಂದಾಗ್ಲೂ ಅದೇ ತಾನೇ ಇದೆ. What will I do? What will you do? What will they do? ಇದಕ್ಕೂ ಕನ್ನಡದಲ್ಲಿ ಇವೆರಡಕ್ಕೂ ಒಂದೇ ಇದೆ ನೋಡಿ. ನೀನೇ ನಾನೇನ್ ಮಾಡ್ತೀನಿ, ನಾನು ನೀನೇನ್ ಮಾಡ್ತೀಯಾ, ವಿಲ್ ಹಾಕಿದಾಗ್ಲೂ ಹಾಗೆ ಇದೆ ಅದು. Can you say the difference? ನಿಮಗೆ ಡಿಫರೆನ್ಸ್ ಹೇಳಕ್ಕಾಗುತ್ತಾ?
ನಾ ನಾನು ಏನ್ ಮಾಡ್ತೀನಿ,
ಹ್ಮ್
ನಾನ್ ಮಾಡ್ತೀನಿ.
ಅಲ್ಲ, ಏನು ಅನ್ನೋದು ಹೇಳಲೇಬೇಕು ಎರಡರಲ್ಲೂ. ನೀವು do do ಹಾಕಿದಾಗ್ಲೂ ಏನು ಹೇಳಲೇಬೇಕು. What do I do? ನಾನೇನ್ ಮಾಡ್ತೀನಿ. What will I do? ನಾನೇನ್ ಮಾಡ್ತೀನಿ. ಎರಡು ಒಂದೇನೆ.
ಸರ್, ಹಂಗಾದ್ರೆ ನಾನೇನ್ ಮಾಡ್ತೀನಿ ಅಂತ ಕೇಳಿದಾಗ ನಾವು ಫ್ಯೂಚರ್ ಹೇಳ್ಬೇಕಾ, ಪ್ರೆಸೆಂಟ್ ಹೇಳ್ಬೇಕಾ? ಸಿಂಪಲ್ ಪ್ರೆಸೆಂಟ್.
ಅಲ್ಲ, ಈಗ ನಾನ್ ನಾನ್ ಬಿಟ್ಬಿಡಿ, ನಾನೇನ್ ಮಾಡ್ತೀನಿ ಅಂತ ಸಾಮಾನ್ಯವಾಗಿ ನಾವು ಕೇಳಲ್ಲ. ನೀನೇನ್ ಮಾಡ್ತೀಯಾ? What will you do? What will you do? What will we do? What will they do? ಇದು ಫ್ಯೂಚರ್ ಟೆನ್ಸ್, ಫ್ಯೂಚರ್ ಇದೆ because ಇಲ್ಲಿ ವಿಲ್ ಇದೆ, ಫ್ಯೂಚರ್. ಓಕೆ, ಸೊ ನಾನು ಹೇಳ್ತಾ ಇರೋದು ನಿಮಗೆ ಸಿಂಪಲ್ ಪ್ರೆಸೆಂಟ್ ಅಲ್ಲೂ ಡೂ ಇದೆ, ನಾನೇನು ಮಾಡ್ತೀನಿ ಸಿಂಪಲ್. ನೋಡಿ ಇಲ್ಲಿ ಇಲ್ಲಿ ನೋಡ್ಕೊಳ್ಳಿ, ಇಲ್ಲಿ ಎರಡು ಚೇಂಜ್ ಆಗಿಲ್ಲ. ಇಲ್ಲಿ do does ಇದೆ, ಇಲ್ಲಿ ಮಾಡ್ತೀನಿ ಮಾಡ್ತೀಯಾ ಇದೇ ಇದೆ. ಹಾಗೆ ನಿಮಗೆ ಇಲ್ಲಿ ವಿಲ್ ಇದೆ, ಅದೇ ಮಾಡ್ತೀನಿ ಮಾಡ್ತೀಯನೇ ಇದೆ ಅಲ್ವಾ?
ಹೌದು ಸರ್, ಹೌದು.
ಹಾ, ಅದೇ ನಾನು ಹೇಳಿದ್ದು. ಒಂದು ಸಿಂಪಲ್ ಪ್ರೆಸೆಂಟ್ ಅಲ್ಲಿ ಇದೆ, ಇನ್ನೊಂದು ಸಿಂಪಲ್ ಫ್ಯೂಚರ್ ಅಲ್ಲಿ ಇದೆ. ಬಟ್ ಕನ್ನಡದಲ್ಲಿ ಸೆಂಟೆನ್ಸ್ ಒಂದೇ. ಇದನ್ನ ನಾನು ಫಸ್ಟ್ ಕ್ಲಾಸ್ ಅಲ್ಲಿ ನಿಮ್ಗೆ ಹೇಳಿದ್ದೆ. I mean future tense ಹೇಳ್ಬೇಕಾದ್ರೆ ಹೇಳಿದ್ದೆ, ಫಸ್ಟ್ ಕ್ಲಾಸ್ ಅಲ್ಲೇ ಹೇಳಿದ್ದೆ ನಾನು. ನೆನಪಿದೆ ಯಾರಿಗಾದ್ರು? ವಿಲ್ ನಾ
ಹ್ಮ್ ಹೌದು ಸರ್.
Will ನಾವು ಎಲ್ಲಿ ಬಳಸ್ತೀವಿ ಅಂತ ಹೇಳಿದ್ರೆ, ವಿಲ್ ನ ನಾವು ಈ ಕ್ಷಣ, ಈಗ ಟೈಮ್ ಎಷ್ಟು? ಒಂಬತ್ತು ಎಷ್ಟಾಗಿದೆ? ಒಂಬತ್ತು ಮೂರು.
ಒಂಬತ್ತು ನಾಲ್ಕು ನಿಮಿಷ.
ಹಾ, ಒಂಬತ್ತು ನಾಲ್ಕು ಸಮಯ. ಈ ಕ್ಷಣ ಆದ್ಮೇಲೆ ನಾನೇನಾದ್ರೂ ಮಾಡೋದಿದ್ರೆ ಅದ್ರ ಬಗ್ಗೆ ನಾನು ಕೇಳೋದಾದ್ರೆ, what will you do after this class? ಈ ಕ್ಲಾಸ್ ಆದ್ಮೇಲೆ ನೀನು ಏನ್ ಮಾಡ್ತೀಯಾ? ಸೊ ಈ ಸಮಯದ ಬಗ್ಗೆ ನಾನು ಕೇಳ್ತೀನಿ, ಈ ಸಮಯದಿಂದ ಮುಂದೆ ನಡೆಯುವಂತಹ ಕ್ರಿಯೆ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. What will you do after this class? What will you do at ten o'clock today? Or what will you do tomorrow? What will you do after five minutes? What will you do next month? What will where will you go tomorrow? Okay, so ಇದು ಮುಂದೆ ನಡೆಯುವ ಬಗ್ಗೆ ನಾವು ಕೇಳೋದು. ಈ ಸಮಯನ ಬಿಟ್ಟು, ಈ ಸಮಯ ಇಷ್ಟು, ಈ ಸಮಯದಿಂದ ಮುಂದಿನ ಕ್ಷಣದಲ್ಲಿ ಏನ್ ಮಾಡ್ತೀಯ ಅನ್ನೋದು. Whereas what do you do, what do we do, ಇದು ಸಾಮಾನ್ಯವಾಗಿ what do I do, ನಾನು ಸಾಮಾನ್ಯವಾಗಿ ಏನ್ ಮಾಡ್ತೀನಿ? ನಾನು ಕೆಲಸ, ನಾನು ಟೀಚ್ ಮಾಡ್ತೀನಿ. What do you do, ನೀನೇನ್ ಮಾಡ್ತೀಯ ಸಾಮಾನ್ಯವಾಗಿ? ನೀನು ಆಫೀಸಿಗೆ ವರ್ಕ್ ಕೆಲಸಕ್ಕೆ ಹೋಗ್ತೀಯ. What do you do for living? Yeah, so what you like? ಸಾಮಾನ್ಯವಾಗಿ ಏನು, ಸಿ ಸಾಮಾನ್ಯವಾಗಿರೋದು, ಸಾಮಾನ್ಯವಾಗಿ ಎಲ್ಲಾ ಕಾಲದಲ್ಲೂ see like you know what you do, what does she like, ಅವಳಿಗೇನು ಇಷ್ಟ ಆಗುತ್ತೆ, what does she play, ಅವಳೇನು ಆಟ ಆಡ್ತಾಳೆ.